Hello friends, welcome back to my channel. ಇದು ಬಂದು ನಮ್ಮ ಮನೇಲಿ ಹೇಗೆಲ್ಲ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಹಾಗಾಗಿ ಆ್ಯಡ್ ಮಾಡ್ತಾಯಿದ್ದೀನಿ. ನಾವು ಅಷ್ಟೊಂದು ಗ್ರ್ಯಾಂಡಾಗೆಲ್ಲ ಏನು ಯುಗಾದಿ ಹಬ್ಬ ಸೆಲೆಬ್ರೇಟ್ ಮಾಡಲ್ಲ. ರಂಗೋಲಿನೂ ಅಷ್ಟೇ, ಏನೋ ಟ್ರೈ ಮಾಡೋಣ ಅಂತ ಹೋದೆ, ಅದು ಆಗಲಿಲ್ಲ. ಬಟ್ ಏನೋ ಸಿಂಪಲಾಗೆ ಹಾಕಿದೆ. ನಮ್ಮಕ್ಕ ದೇವ್ರ ಮನೆ ಎಲ್ಲನೂ ರೆಡಿ ಮಾಡಿ ಹೂವು ಎಲ್ಲ ಹಾಕಿ ಕೊಟ್ಟಳು. ನಾನು ದೀಪ ಹಚ್ಚಿ ಪೂಜೆ ಮಾಡಿದೆ. ನೆಕ್ಸ್ಟು ಯುಗಾದಿ ಹಬ್ಬ ಅಂದರೆ ಬೇವು ಬೆಲ್ಲ ಅಲ್ವಾ, ಸೊ ಅದನ್ನು ಸ್ವಲ್ಪ ತಿನ್ನಬೇಕು. ಸ್ವಲ್ಪ ಬೇವು ಜಾಸ್ತಿ ಹಾಕ್ಬಿಟ್ಲು ನಮ್ಮಕ್ಕ. ಎತ್ಕೊ ಅಂತ ಹೇಳ್ತಾ ಇದ್ದೆ, ಅದನ್ನು ನಾನು ಮ್ಯೂಟ್ ಮಾಡಿದ್ದೀನಿ. ಆ್ಯಂಡ್ ಮಾರ್ನಿಂಗ್ ಟಿಫನ್ನಿಗೆ ಚಿತ್ರಾನ್ನ ಮಾಡಿದರು. ಇವಾಗ ಮಾವಿನಕಾಯಿ ಸೀಸನ್ ಅಲ್ವಾ, ಹಾಗಾಗಿ ಮಾವಿನಕಾಯಿ ಚಿತ್ರಾನ್ನ, ವಡೆ, ಕಾಳು, ಉಸ್ಲಿ ಎಲ್ಲನೂ ಮಾಡಿದರು. ಅದಾದಮೇಲೆ ಒಬ್ಬಟ್ಟು ಇದನ್ನೆಲ್ಲನೂ ಸ್ವಲ್ಪ ಲೇಟಾಗಿ ಮಾಡಿದ್ರು. ಏನೇನೆಲ್ಲ ಅಡುಗೆ ಮಾಡಿದರು ಅಂತಲೂ ನಾನು ತೋರಿಸ್ತಾ ಹೋಗ್ತೀನಿ. ಏನೂ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ ನನಗೆ, ಬಟ್ ಆದರೂ ಸ್ವಲ್ಪ ಸ್ವಲ್ಪ ತಗೊಂಡು ವೀಡಿಯೋಗಳನ್ನ ಒಂದರಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಒಬ್ಬಟ್ಟಿನ ಸಾಂಬಾರು ಮಾಡಿದರು, ನನಗೆ ತುಂಬ ಇಷ್ಟ ಒಬ್ಬಟ್ಟಿನ ಸಾಂಬಾರು. ಒಂದು ವೀಕ್ ಇಟ್ಕೊಂಡು ಸಹ ತಿಂತೀನಿ, ಅಷ್ಟು ಇಷ್ಟ ನನಗೆ. ಈ ಸರಿ ಬಾಳೆ ಎಲೆಯಲ್ಲೂ ಊಟ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ನೈಟು ಪ್ಲೇಟಲ್ಲೇ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಊಟ ಮಾಡಿದೆ. ಆ್ಯಂಡ್ ನಮ್ಮ ಸಿಸ್ಟರ್ ಪಾಪುನೂ ಹೀಗೆ ರೆಡಿಯಾಗಿದ್ಲು, ಅವ್ರ ಮನೆದು ಇದು. ಅವಳ್ದು ಜಾಸ್ತಿ ಏನು ಫೋಟೋಸ್ ತೆಗ್ಸ್ಕೊಳ್ಳೋದಕ್ಕೆ ಆಗಲಿಲ್ಲ, ಹಾಗಾಗಿ ಅವ್ರ ಮನೇಲಿ ತಗೊಂಡಿದ್ದದನ್ನ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಹೊಸದಡ್ಕು ಇತ್ತು, ಅದನ್ನು ಬಿರಿಯಾನಿ, ಚಿಕನ್ ಬಿರಿಯಾನಿ, ಮಟನ್ ಸಾಂಬಾರು ಎಲ್ಲನೂ ಮಾಡಿದರು. ಅದನ್ನು ವೀಡಿಯೋ ನಾನು ತಗೊಳ್ಳಿಲ್ಲ, ಯಾಕೆಂದರೆ ನಾನು ಆಫೀಸ್ಗೆ ಹೋಗಿದ್ದೆ. ಹಾಗಾಗಿ ಇದು ಬಂದು ಥರ್ಸ್ಡೇ, ಸೊ ರಂಜಾನ್ ಇತ್ತಲ್ಲ ಆ ದಿನದ್ದು ಥರ್ಸ್ಡೇದು ಬೆಳಗ್ಗೆ ಪೂಜೆ ಮಾಡಿ ಅವತ್ತಿನ ದಿನ ದೋಸೆ, ಆಲೂಗೆಡ್ಡೆ ಪಲ್ಯ, ಚಟ್ನಿ ಮಾಡಿದರು ನಮ್ಮಮ್ಮ. ದೋಸೆ ಹಾಕ್ಕೊಂಡು ತಿನ್ನೋಣ ಅಂತ ಮಾರ್ನಿಂಗು ದೋಸೆ ಹಾಕೋತಾ ಇದ್ದೆ. ಇದೇನಾಯಿತು ಅಂತಂದರೆ, ನಾನು ಒಂದು ಕೈನಲ್ಲಿ ವೀಡಿಯೋ ಮಾಡೋದಕ್ಕೆ ಮೊಬೈಲ್ ಇಟ್ಕೊಂಡು ಇನ್ನೊಂದು ಕೈನಲ್ಲಿ ಹಾಕ್ತಾಯಿದ್ನಲ್ಲ, ನಾನು ಮೊಬೈಲ್ನಲ್ಲಿ ನೋಡಿಕೊಂಡು ದೋಸೆ ಹಾಕ್ತಾಯಿದ್ದೆ. ಹಾಗಾಗಿ ನನಗೆ ಗೊತ್ತಾಗಲಿಲ್ಲ ಅದು ಸೈಡಲ್ಲಿ ಹಾಕಿದ್ದೀನಿ ನಾನು. ಸೊ ನನ್ನ ಕಣ್ಮುಂದೆ ಫುಲ್ ಮೊಬೈಲ್ ಇಟ್ಕೊಂಡು ಮಾಡ್ತೀನಲ್ಲ, ಹಾಗಾಗಿ ದೋಸೆ ಸೈಡಿಗೆ ಹೋಗಿದೆ. ಆದ್ರೂ ಅಷ್ಟೇ ಚೆನ್ನಾಗೇ ಬಂದಿತ್ತು ದೋಸೆ. ಎರಡು ದೋಸೆ ಹಾಕ್ಕೊಂಡು ಮಾರ್ನಿಂಗು ಟಿಫನ್ ಮಾಡಿದೆ. ಇದು ಒಂದು ಎರಡು ದಿನದ್ದು ವೀಡಿಯೋಸ್ನ ಕ್ಲಿಪ್ಪಿಂಗ್ಸ್ನ ತೊಗೊಂಡು ಆ್ಯಡ್ ಮಾಡಿದ್ದೀನಿ. ಯಾಕೆಂದರೆ ವಿಡಿಯೋ ಜಸ್ಟ್ ಯುಗಾದಿದು ಮಾತ್ರ ಹಾಕೋಣ ಅಂದ್ಕೊಂಡೆ, ತುಂಬ ಚಿಕ್ಕದಾಗುತ್ತೆ ವೀಡಿಯೋ ಅಂದ್ಬಿಟ್ಟು ನಾನು ಹೊಸದಡ್ಕದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅವತ್ತು ನನಗೆ ಲೀವ್ ಸಿಗಲಿಲ್ಲ, ಆಫೀಸ್ಗೆ ಹೋದ್ನಲ್ಲ, ಹಾಗಾಗಿ ಅದು ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗಾಗಿ ನೆಕ್ಸ್ಟ್ ಥರ್ಸ್ಡೇ ರಂಜಾನ್ಗೆ ರಜಾ ಇತ್ತಲ್ಲ, ಆವತ್ತಿನ ದಿನ ಏನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಆ್ಯಡ್ ಮಾಡ್ತಾಯಿದ್ದೀನಿ.
ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಆ್ಯಂಡ್ ಯುಗಾದಿ ಹಬ್ಬದ ದಿನ ನಾನು ಫೋಟೋ ತೆಗ್ಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಯಾಕೋ ಅದನ್ನು ಫೋಟೋ ತೆಗ್ಸ್ಕೊಳ್ಳೋದಕ್ಕೂ ಆಗಲಿಲ್ಲ. ನಾವೇನು ಅನ್ಕೊತೀವೋ ಅದು ಆಗೋದೇ ಇಲ್ಲ. ಏನೇನೋ ಐಡಿಯಾ ಮಾಡ್ಕೊಂಡಿರ್ತೀನಿ, ಈ ಥರ ವೀಡಿಯೋ ಮಾಡೋಣ, ಆ ಥರ ವೀಡಿಯೋ ಮಾಡೋಣ, ಚೆನ್ನಾಗಿರುತ್ತೆ, ಈ ಥರ ಎಲ್ಲ ವೀಡಿಯೋ ಹಾಕಿದ್ರೆ ಡಿಫ್ರೆಂಟಾಗಿರುತ್ತೆ ಅಂತ ಏನೇನೋ ಅಂದ್ಕೊತೀನಿ, ಅದು ಯಾವುದೂ ಆಗಲ್ಲ. ಎಷ್ಟೊಂದು ಲಿಸ್ಟ್ ಮಾಡಿ ಸಹ ಇಟ್ಕೊಂಡಿದ್ದೀನಿ ಇವೆಲ್ಲ ವೀಡಿಯೋಸ್ ಮಾಡಬೇಕು ಅಂತ. ಯಾವ ವೀಡಿಯೋಸು ಸಹ ಮಾಡೋದಕ್ಕಾಗ್ತಾಯಿಲ್ಲ. ಅದೇನೋ ಗೊತ್ತಿಲ್ಲ. ಇವತ್ತು ಥರ್ಸ್ಡೇ ರಂಜಾನ್ ದಿನ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಮನೆಯೆಲ್ಲ ಸೈಲೆಂಟಾಗಿತ್ತು, ಹಾಗಾಗಿ ಒಂದು ವೀಡಿಯೋ ಮಾಡೋಣ ಅಂತ ಒಂದೇ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದೂ ಅರ್ಧ ದಿನ ಫುಲ್ಲು ಎಲ್ಲ ನಾನು ಮೇಕಪ್ ಮಾಡಿಕೊಂಡು, ಜ್ಯುವೆಲ್ಸ್ ಎಲ್ಲ ತಕ್ಕೊಂಡು, ಅದೆಲ್ಲ ಫುಲ್ಲು ನನ್ನ ರೂಮ್ ತುಂಬ ಹರಡ್ಕೊಂಡು ವೀಡಿಯೋಸ್ ಮಾಡಿಕೊಂಡು, ನೆಕ್ಸ್ಟ್ ತಿರ್ಗಾ ಅದನ್ನೆಲ್ಲ ಸಂಜೆ ತನಕ ಎಲ್ಲ ಎತ್ತಿಟ್ಟು, ಇಷ್ಟು ಒಂದು ವೀಡಿಯೋ ಮಾಡೋದಕ್ಕೆ ಎಷ್ಟು ನಾವು ಕಷ್ಟಪಡಬೇಕು. ಅದಾದಮೇಲೆ ತಿರ್ಗಾ ಅದನ್ನೆಲ್ಲ ಎಡಿಟ್ ಮಾಡಿಕೊಂಡು ಇಷ್ಟೊಂದೆಲ್ಲ ಕಷ್ಟಪಡಬೇಕು ಒಂದು ವೀಡಿಯೋಗೆ, ಜಸ್ಟ್ ಒಂದೇ ಒಂದು ವೀಡಿಯೋಗೆ. ಬಟ್ ಯಾರೂ ಅದನ್ನು ಅಷ್ಟಾಗಿ ನೋಡೋಕ್ಕೆ ಹೋಗೋದಿಲ್ಲ. ನಿಮಗದು ಕಷ್ಟ ಗೊತ್ತಾಗಲ್ಲ, ನಾವು ಮಾಡೋರು ನಮಗೆ ಗೊತ್ತಾಗುತ್ತೆ ಅದು ಎಷ್ಟು ಕಷ್ಟ ಅಂತ ಅಂದ್ಬಿಟ್ಟು. ಆ್ಯಂಡ್ ನನ್ನ ವೀಡಿಯೋಸು ಅಷ್ಟೇ, ಅಷ್ಟು ವ್ಯೂಸ್ ಆಗ್ತಾಯಿಲ್ಲ ಇವಾಗ ಇವಾಗ. ನನಗೆ ಗೊತ್ತಿರೋರೇ, ನಾನು ಸಬ್ಸ್ಕ್ರೈಬ್ ಆಗಿರೋರೇ ನನ್ನ ವೀಡಿಯೋಸ್ನ ಜಾಸ್ತಿ ಜನ ನೋಡ್ತಾ ಇಲ್ಲ. ಇರಲಿ, ಪರವಾಗಿಲ್ಲ, ತೊಂದರೆ ಏನಿಲ್ಲ. ನನ್ನ ಪಾಡಿಗೆ ನಾನು ವೀಡಿಯೋಸ್ ಹಾಕ್ತಾಯಿರ್ತೀನಿ, ನೋಡೋದು ಬಿಡೋದು ನಿಮ್ಮಿಷ್ಟ. ಸೊ ಈಗ ಟಿಫನ್ ಮಾಡಿಕೊಂಡು ನೆಕ್ಸ್ಟು ನಾನು ವೀಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಶೂಟ್ ಮಾಡಿಕೊಂಡೆ ಸಂಜೆವರೆಗೂ. ಸೊ ಈ ಸಿಂಪಲ್ ಯುಗಾದಿ ವ್ಲಾಗ್ ಅಥವಾ ಡೈಲಿ ವ್ಲಾಗ್ ಏನಾದರೂ ಅಂದ್ಕೊಳ್ಳಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ. Take care, bye bye.